ಆದ್ರೆ ಇವರು ಒಬ್ಬ ಯುವಕನ ಮೇಲೆ ದೌ ಲೈಂಗಿಕ ದೌರ್ಜನ್ಯವನ್ನು ನಡೆಸಿದ್ದಾರೆ ಅನ್ನೋದೊಂದು ಆರೋಪ. ಅದು ಆ ಆ ಪಕ್ಷದ ಕಾರ್ಯಕರ್ತನೇ ಅವರು.
ಇದು ಭಾಳ ಒಂಥರ ವಿಷಾದನೀಯ, ಹೇಳೋಕ್ಕೆ ಅಸಹ್ಯ ಆಯ್ತದೆ ನಮಗೆ. ಸಮಾಜಕ್ಕೆ ಎಂಥ ಮೆಸೇಜ್ ಕೊಡ್ತಾರೆ, ಇವ್ರನ್ನ ನೋಡ್ಕೊಂಡು ಬೇರೆಯವರು ಮಾಡ್ತಾರೆ ಆ ಕೆಲಸ. ಪಾಪ ವಯಸ್ಸಾದವರು ದೇವೇಗೌಡರು, ಅವ್ರ ಫ್ಯಾಮ್ಲಿಲಿ ಈ ಥರ ಒಂದು ಆಗೈತೆ ಅಂತ ಅಂದರೆ ನಿಜವಾಗ್ಲೂ ಒಂಥರ ವಿಷಾದನೀಯ ಆಯ್ತು.
ಮಾಜಿ ಪ್ರಧಾನಮಂತ್ರಿ ದೇವೇಗೌಡರವರ ಈಗ ಫ್ಯಾಮಿಲಿ ಸಂಕಷ್ಟಕ್ಕೆ ಸಿಲುಕಿರುವಂತದ್ದು. ಸಾಕಷ್ಟು ದಿನಗಳಿಂದ ಪ್ರಜ್ವಲ್ ರೇವಣ್ಣವರ ಒಂದಿಷ್ಟು ಲೈಂಗಿಕ ದೌರ್ಜನ್ಯ ಪ್ರಕರಣ ಈಗ ಸದ್ಯಕ್ಕೆ ತನಿಖೆಯಲ್ಲಿ ನಡೀತಾ ಇರುವಂತದ್ದು. ಅದಾದ ಒಂದು ಬೆನ್ನಲ್ಲೇ ಈಗ ಅವರ ಅಣ್ಣನಾಗಿರುವಂತಹ ಸೂರಜ್ ರೇವಣ್ಣರವರು ಸಂಕಷ್ಟಕ್ಕೆ ಸಿಲುಕಿರುವಂತದ್ದು. ಸದ್ಯಕ್ಕೆ ಅಸಹಜಕ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಈಗ ಸೂರಜ್ ರೇವಣ್ಣರವರು ಸದ್ಯಕ್ಕೆ ಪೊಲೀಸ್ ಕಸ್ಟಡಿಯಲ್ಲಿರುವಂತದ್ದು. ಸದ್ಯಕ್ಕೆ ಇದ್ರ ಬಗ್ಗೆ ಸಾರ್ವಜನಿಕರು ಏನ್ ಹೇಳ್ತಾರೆ? ಒಂದು ಪ್ರಧಾನಿಯಾಗಿದ್ದಂತಹ ಒಂದು ಕುಟುಂಬ ಈ ರೀತಿಯ ಒಂದು ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕಾಗಿರ್ಬೋದು, ಮತ್ತಿತರ ಪ್ರಕರಣಗಳಿಗಾಗಿರ್ಬೋದು ಈ ರೀತಿ ಸಿಗಾಕೊಂಡಿದ್ದಾರೆ. ಇದ್ರ ಬಗ್ಗೆ ಸಾರ್ವಜನಿಕರು ಅಭಿಪ್ರಾಯ ಏನು, ಅವ್ರನ್ನ ಮಾತಾಡಿಸ್ತಾ ಸರ್, ಮೊದಲಿಗೆ ದೇಶದ ಪ್ರಧಾನಮಂತ್ರಿ ಆಗಿದ್ದಂತಹ ಅವರು ದೇವೇಗೌಡರವರ ಒಂದು ಕುಟುಂಬ ಈ ರೀತಿಯ ಒಂದು ಪ್ರಕರಣಗಳಿಗೆ ಬೆಳಕಿಗೆ ಬರ್ತಾ ಇದೆ. ಸದ್ಯಕ್ಕೆ ಪ್ರಜ್ವಲ್ ರೇವಣ್ಣ ಅವರು ಆಗಿರ್ಬೋದು, ಅವ್ರದ ಒಂದು ಬೆನ್ನಲ್ಲೇ ಈಗ ಸೂರಜ್ ರೇವಣ್ಣ ಅವರು ಸಿಗಾಕೊಂಡಿದ್ದಾರೆ. ತಮ್ಮ ಅಭಿಪ್ರಾಯ ಸರ್ ಅದಕ್ಕೆ?
ಈಗ ನಾನು ಏನು ಹೇಳ್ತೀನಿ ಗೊತ್ತೇ, ಈ ಭವ್ಯ ಭಾರತ ಯಾವ ಕಡೆಯಿಂದ ಎಲ್ಲಿಗೆ ಸಾಗ್ತಾ ಇದೆ ಅನ್ನೋದು ನಮಗೆ ಗೊತ್ತಾಯ್ತಾ ಇಲ್ಲ. ಆ ಮಾನ್ಯ ಪ್ರಧಾನಮಂತ್ರಿಗಳಾದ ದೇವೇಗೌಡರು ಎಷ್ಟು ನಮ್ಮ ಫಸ್ಟು ಪ್ರಧಾನಿ ಆದವರು, ಪಾಪ ಅವ್ರ ಕುಟುಂಬದಲ್ಲೇ ಈ ಥರ ಆಯ್ತೈತೆ ಅಂತ ಅಂದರೆ ನಾವು ಏನು ಹೇಳೋದು? ನಿಜವಾಗ್ಲೂ ಇದೊಂಥರ ಭಾಳ ವಿಷಾದನೀಯ. ಇದು ವಿಷಾದನೀಯ ಅಂದರೆ ವಿಷಾದನೀಯ. ಆ ಬ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಪಾಪ ಒಳ್ಳೊಳ್ಳೆ ಕೆಲಸ ಮಾಡಿದ್ರು. ಈಗ ಅವ್ರ ಅಣ್ಣನ ಮಕ್ಕಳು ಈ ಥರ ಸಿಗಾಕೊಂಡಿರೋದು ನಮಗೂ ಒಂಥರ ಭಾಳ ಬೇಜಾರು. ಬೇಜಾರು ಅಂತ ಅಂದರೆ ಎಷ್ಟು ಅದನ್ನ ಯಾವ ರೀತಿ ಪದದಲ್ಲಿ ನಾವು ಹೇಳ್ಬೇಕು ಅಂತಲೇ ನಮಗೆ ಗೊತ್ತಾಯ್ತಾ ಇಲ್ಲ. ಒಟ್ಟಿನಲ್ಲಿ ಪೊಲೀಸವರು ಭಾಳ ದಕ್ಷತೆಯಿಂದ ಕಾರ್ಯ ಮಾಡಿ ತಪ್ಪಿ ಯಾರ್ಯಾರು ತಪ್ಪು ಮಾಡವ್ರೆ ಅವ್ರನ್ನೆಲ್ಲ ನಿಜವಾಗ್ಲೂ ಭಾಳ ಈಗ ನೋಡಿ ಎಂತೆಂಥ ಕೇಸ್ಗಳನ್ನೇ ಅವರು ಹ್ಯಾಂಡ್ಲ್ ಮಾಡವ್ರೆ ಅಲ್ವೇ. ಇದನ್ನ ಒಂದು ಪಾರದರ್ಶಕವಾಗಿ ಪಾರದರ್ಶಕವಾಗಿ ತನಿಖೆ ಮಾಡಿ ಯಾರು ಅಪರಾಧಿ ಆಗಿದ್ರು ಅವ್ರಿಗೆ ಭಾಳ ಶಿಕ್ಷೆ ಕೊಡಬೇಕು ಅನ್ನೋದು ನಮ್ಮ ಒಂದು ಅಭಿಪ್ರಾಯ, ಕನ್ನಡಿಗರ ಅಭಿಪ್ರಾಯ.
ಅಲ್ಲ ಸರ್, ಈಗ ಪ್ರಜ್ವಲ್ ಪ್ರಜ್ವಲ್ ರೇವಣ್ಣ ಅವ್ರದ್ದು ಒಂದು ಲೈಂಗಿಕ ದೌರ್ಜನ್ಯ ಆಗಿರ್ಬೋದು, ಆ ಕೇಸ್ನಲ್ಲಿ ಈಗ ಅವ್ರ ತಮ್ಮ ಅಂದ್ರೆ ಸೂರಜ್ ರೇವಣ್ಣ ಅವ್ರ ತಮ್ಮ ಈಗ ಕಸ್ಟಡಿಯಲ್ಲಿದ್ದಾರೆ, ತನಿಖೆಗಳು ಕೂಡ ನಡೀತಾ ಇದೆ. ಆದ್ರೆ ಇವರು ಒಬ್ಬ ಯುವಕನ ಮೇಲೆ ದೌ ಲೈಂಗಿಕ ದೌರ್ಜನ್ಯವನ್ನು ನಡೆಸಿದ್ದಾರೆ ಅನ್ನೋದೊಂದು ಆರೋಪ. ಅದು ಆ ಆ ಪಕ್ಷದ ಕಾರ್ಯಕರ್ತನೇ ಅವರು.
ಇದು ಭಾಳ ಒಂಥರ ವಿಷಾದನೀಯ, ಹೇಳೋಕ್ಕೆ ಅಸಹ್ಯ ಆಯ್ತದೆ ನಮಗೆ. ದಯವಿಟ್ಟು ಇದನ್ನ ಪಾರದರ್ಶಕವಾಗಿ ಯಾರು ತನಿಖೆ ವಹಿಸ್ಕೊಂಡವ್ರೆ, ಬಿ ಕೆ ಸಿಂಗ್ ಅನ್ನೋರು ಒಬ್ಬರು, ಭಾಳ ಪಾರದರ್ಶಕ ತನಿಖೆ ಮಾಡಿ ಅಲ್ಲಿ ಏನೈತೆ ಒಳ ಒಳಮರ್ಮ. ಈಗ ನಮಗೂ ನಿಮಗೂ ಏನೂ ಗೊತ್ತಿಲ್ಲ ಹೊರಗಡೆ. ಈಗ ನೀವು ಬಂದು ನಮ್ಮನ್ನು ಕೇಳ್ತಾ ಇದ್ದೀರಾ, ನಾವು ಹೇಳ್ತಾ ಇದ್ದೀವಿ ಅಲ್ವೇ?
ಹೌದು.
ಅಲ್ಲಿ ಒಳಗಡೆ ಏನು ನಡೆದೈತೆ ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಮ್
ಈಗ ಯಾರು ಅದನ್ನ ವಹಿಸ್ಕೊಂಡವ್ರೆ ಅವರು ಪಾರದರ್ಶಕವಾಗಿ ತನಿಖೆ ಮಾಡಿ ಒಂದು ಪಾಪ ಆ ಹುಡುಗನ ಕುಟುಂಬಕ್ಕೂ ಒಂದು ನ್ಯಾಯ ಅನ್ನೋದು ಕೊಡಲಿ.
ಹ್ಮ್ ಹ್ಮ್
ಅಕಸ್ಮಾತ್ ಸೂರಜ್ ರೇವಣ್ಣ ಅವರು ತಪ್ಪು ಮಾಡಿದರೆ ಅವ್ರಿಗೂ ಶಿಕ್ಷೆ ಆಗಲಿ ಅನ್ನೋದೇ ನಮ್ಮ ಅಭಿಪ್ರಾಯ.
ಹ್ಮ್ ಅಲ್ಲ ಸರ್, ಪ್ರಧಾನಿ ಮೊನ್ನ ಪ್ರಧಾನಿಯಾಗಿದ್ದಂಥವ್ರು ದೇವೇಗೌಡರು, ಅವರ ಒಂದು ಕುಟುಂಬಗಳಲ್ಲಿ ರೇವಣ್ಣ ಅವರ ಕುಟುಂಬ ಒಂದ್ ರೀತಿ ಹಲವು ಪ್ರಕರಣಗಳಿಗೆ ಸಿಲುಕ್ತಾ ಇದ್ದಾರೆ. ಇದರಿಂದ ಭವಾನಿ ರೇವಣ್ಣ ಅವರು ಒಂದು ಕಾರ್ ಆಕ್ಸಿಡೆಂಟಲ್ ಆಗಿರ್ಬೋದು, ರೇವಣ್ಣ ಅವರಿಗೆ ಲೈಂಗಿಕ ದೌರ್ಜನ್ಯ ಕೇಸಲ್ಲಾಗಿರ್ಬೋದು, ಅವ್ರ ಮಗ ಪ್ರಜ್ವಲ್ ರೇವಣ್ಣ ಅವರು ಕೂಡ ಒಂದು ಲೈಂಗಿಕ ದೌರ್ಜ ದೌರ್ಜನ್ಯ ಕೇಸಲ್ಲಾಗಿರ್ಬೋದು. ಸಾಲು ಸಾಲಾಗಿ ಅವರ ಫ್ಯಾಮಿಲಿಗಳನ್ನೇ ಈ ರೀತಿ ಬರ್ತಾ ಇದೆಯಲ್ಲ ಸರ್, ಇದು ಸಮಾಜಕ್ಕೆ ಎಂತ ಮೆಸೇಜ್ ಕೊಡುತ್ತೆ ಅನ್ನೋದು ಸರ್?
ಹಾಂ, ಸಮಾಜಕ್ಕೆ ಎಂಥ ಮೆಸೇಜ್ ಕೊಡ್ತಾರೆ? ಇವರು ನೋಡ್ಕೊಂಡು ಬೇರೆಯವರು ಮಾಡ್ತಾರೆ ಆ ಕೆಲಸನ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಇವರು ನೋಡ್ಕೊಂಡು ಬೇರೆಯವರು ಆ ಥರ ಕೆಲಸಕ್ಕೆ ಹೋಗ್ತಾರೆ. ಯಾರು ಈಗ ನಮ್ಮ ಹಿರಿಯ ಮುಖಂಡರುಗಳು ಯಾರು ಏನು ಒಳ್ಳೆ ಕೆಲಸ ಮಾಡ್ಕೊ ಹೋಯ್ತಾರೆ, ಕಾರ್ಯಕರ್ತರು ಆ ದಾರಿಲಿ ಸಾಕ್ತಾರೆ.
ಹ್ಮ್ ಹ್ಮ್
ಇವರು ಈ ಥರ ಕೆಟ್ಟ ದಾರಿಲಿ ಹೋಯ್ತು ಅಂತ ಅಂದರೆ ಇವ್ರ ದಾರಿನೇ ಬೇರೆಯವ್ರು ಹಿಡೀತಾರೆ ಅಷ್ಟೇ ಅಲ್ವಾ?
ಹ್ಮ್
ಪ್ರಜಾಪ್ರಭು ಪ್ರಜಾಪ್ರಭುತ್ವ ಇನ್ನೇನಾಯ್ತದೆ ಹೇಳಿ?
ಹ್ಮ್ ಹ್ಮ್ ಅಲ್ಲ, ಪ್ರಜಾಪ್ರಭುತ್ವ ಒಂದು ಆ ಸುತ್ತೋಲೆಯಲ್ಲಿ ಇವರು ಎಲ್ಲ ಪ್ರಜೆಗಳನ್ನ ರಕ್ಷಣೆ ಮಾಡಬೇಕು, ಜನಪ್ರತಿನಿಧಿಗಳು ಇವರು. ಇವ್ರುಗಳೇ ಈ ರೀತಿಯ ಒಂದು ಕೇಸ್ಗಳಿಗೆ ಸಿಗಾಕೊಂಡು ಇವರೇ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಯ್ತಾರೆ ಅಂತಂದ್ರೆ ಜನಪ್ರತಿನಿಧಿಗಳನ್ನ ಇನ್ನು ಜನಪ್ರತಿನಿಧಿಗಳು ಇನ್ ಜನರನ್ನ ಯಾವ ರೀತಿ ಸಂರಕ್ಷಣೆ ಮಾಡ್ತಾರೆ ಅನ್ನೋದೊಂದು ಪ್ರಶ್ನೆ ಸರ್ ಇವಾಗ.
ಇಲ್ಲೇನು ಅಂತ ಅಂದರೆ ನಮ್ಮನ್ನ ನಾವೇ ರಕ್ಷಣೆ ಮಾಡ್ಕೋಬೇಕು.
ಹ್ಮ್
ಯಾರೋ ಒಂದು ಮಾತು ಯಾರೋ ಒಬ್ಬ ಒಬ್ರು ಹೇಳ್ತಾರೆ ಏನೋ ಒಂದು ಮಾಡು ಅಂತ, ನಮ್ಮ ಮೈಂಡ್ ಎಲ್ಲಿಗೆ ಹೋಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಈಗ ಯಾರೋ ಒಬ್ಬರು ನಮ್ಗೆ ಏನೋ ಒಂದು ಕೆಟ್ಟದ್ದು ಮಾಡೋಕೆ ಹೇಳ್ತಾರೆ, ನಮಗೆ ಬುದ್ಧಿ ಕೊಟ್ಟಿರಲ್ವ ದೇವರು? ಹಾಂ, ನಾವು ನಮ್ಮ ಸ್ವಂತ ಇಚ್ಛೆಯಿಂದ ಒಂದು ಒಳ್ಳೆ ದಾರೀಲಿ ಹೋಗಬೇಕು. ಆದ್ದರಿಂದ ದಯವಿಟ್ಟು ಇದನ್ನ ಯಾರು ಏನು ಏನೇ ಒಂದು ರೇವಣ್ಣ ಅವ್ರ ಕುಟುಂಬ ಏನೇ ಒಂದು ಇದು ಮಾಡಿರಲಿ, ಅದನ್ನ ದಯವಿಟ್ಟು ಪಾರದರ್ಶಕವಾಗಿ ತನಿಖೆ ಮಾಡಿ ಅಪರಾಧಿಗೆ ಶಿಕ್ಷೆ ಆಗಲಿ ಅಂತಲೇ ನಾವು ಕೇಳ್ಕೊತೀವಿ.
ಹ್ಮ್ ಹ್ಮ್ ಅಲ್ಲ ಸರ್, ನಿಮ್ಮ ಪ್ರಕಾರ ಆ ದೇವೇಗೌಡರ ಮನೆತನಕ್ಕೆ ಇದೊಂದು ರೀತಿ ಕಪ್ಪು ಚುಕ್ಕೆಯಾಗಿ ಉಳಿದಿದೆ, ಒಂಥರ ಅವಮಾನ ರೀತಿ ಇದು ಸನ್ನಿವೇಶ ಅಂತ ಹೇಳಕ್ ಬಯಸ್ತೀರಾ ನೀವು?
ಈಗ ತನಿಖೆ ನಡೀತಾ ಐತೆ ಅಲ್ವೇ, ಕೋರ್ಟಿಂದ ಇನ್ನೂ ಏನೂ ತೀರ್ಮಾನ ಆಗಿಲ್ಲ.
ಹ್ಮ್ ಹ್ಮ್
ಅವನು ಅಪರಾಧಿನೋ ನಿರಪರಾಧಿನೋ ಸೂರಜ್ ರೇವಣ್ಣ ಅನ್ನೋದು ನಮಗೆ ಗೊತ್ತಿಲ್ಲ.
ಹ್ಮ್
ಅಕಸ್ಮಾತ್ ಏನಾರು ಆಯಿತು ಅಂತಂದರೆ ಇದು ಭಾಳ ಕಪ್ಚುಕ್ಕೇನೆ ಇದು ಪ್ರಜಾಪ್ರಭುತ್ವದಲ್ಲಿ. ಅದುವೇ ಹಿರಿಯ ಪಾಪ ವಯಸ್ಸಾದವರು ದೇವೇಗೌಡರು, ಅವ್ರ ಫ್ಯಾಮ್ಲಿಲಿ ಈ ಥರ ಒಂದು ಆಗೈತೆ ಅಂತ ಅಂದರೆ ನಿಜವಾಗ್ಲೂ ಒಂಥರ ವಿಷಾದನೀಯ ಇದು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಇದಾಗದೇ ಇರಲಿ ಅಂತಲೇ ನಾವು ಕೇಳ್ಕೊತೀವಿ.
ಹ್ಮ್
ಅಕಸ್ಮಾತ್ ಏನಾರು ಆಗಿದ್ರೆ ಖಂಡಿತವಾಗ್ಲೂ ಶಿಕ್ಷೆ ಆಗಲಿ.
ಹ್ಮ್ ಅಂದ್ರೆ ತಾತನ ಒಂದು ಆಡಳಿತ ವೈಖರಿಗಳಾಗಿರ್ಬೋದು, ಒಂದು ನಮ್ಮ ಭಾರತದ ಭಾರತಕ್ಕೆ ಅಂದ್ರೆ ಕನ್ನಡಿಗರಾಗಿ ಮೊದಲನೇ ಬಾರಿಗೆ ಪ್ರಧಾನಿ ಆಯ್ತಾರೆ ಅವರು. ಅವ್ರದ್ದು ದಕ್ಷ ಆಡಳಿತ ವೈಖರಿನೇ ಬೇರೆ. ಒಂದ್ ರೀತಿ ರೈತರುಗಳು ನೋಡೋದಾಗಿರ್ಬೋದು, ಜನಗಳನ್ನ ನೋಡೋದಾಗಿರ್ಬೋದು, ಈ ರೀತಿ ಮಾಡ್ಕೊಂಡು ಪಕ್ಷ ಸಂಘಟನೆ ಮಾಡ್ಕೊಂಡು ಒಂದ್ ರೀತಿ ಉತ್ತಮ ನಾಯಕರಾಗಿ ಬೆಳೀತಾರೆ ಸರ್. ಅಂಥದ್ರಲ್ಲಿ ಇವ್ರುಗಳು ಒಂದ್ ರೀತಿ ಇವ್ರ ಮೊಮ್ಮಕ್ಕಳುಗಳು ಮಾಡೋ ಅಂತ ಒಂದು ಈ ರೀತಿ ಒಂದು ಘಟನೆಗಳಿಂದ ಎಲ್ಲೋ ಒಂದ್ ಕಡೆ ದೇವೇಗೌಡರು ಕುಗ್ಗುವಂತಹ ಸಂದರ್ಭಗಳು ಕೂಡ ಎದುರಾಗ್ಬೋದಲ್ವಾ ಸರ್?
ಖಂಡಿತ ಖಂಡಿತ ಕುಗ್ಗುವಂಥ ಸಂದರ್ಭ ಎದುರಾಗುತ್ತೆ.
ಹ್ಮ್ ಹ್ಮ್
ಆದರೆ ಅವರು ಈ ಥರ ಒಂದು ಘಟನೆಗಳನ್ನ ಭಾಳ ನೋಡಿರೋದ್ರಿಂದ
ಹ್ಮ್
ಆ ರೀತಿ ಆಗಲ್ಲ ಅಂತ ನಾನು ಭಾವಿಸ್ತೀನಿ.
ಹ್ಮ್
ಇದು ಅದೇ ತನಿಖೆಯಿಂದ ಸತ್ಯ ಏನು ಹೊರಗಡೆ ಬರ್ತದೆ, ಆಗ ಅದ್ರ ಬಗ್ಗೆ ನಾವು ಮಾತಾಡ್ಬೋದು ಖಂಡಿತವಾಗ್ಲೂ.
ಹ್ಮ್ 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 ಹ್ಮ್
ಇದು ಪ್ರಜಾಪ್ರಭುತ್ವದಲ್ಲಿ ಒಂಥರ ಕಪ್ಪು ಚುಕ್ಕೆನೇ ಇದು.
ಹ್ಮ್
ಒಟ್ಟಿನಲ್ಲಿ ಈಗ ನೀವು ಮೀಡಿಯಾದವರು ಪಾಠ ಮೊದಲ ಮಾಸ್ಟ್ರ್ ಇದ್ದಂಗೆ, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನ ನೀವೇ ಜಡ್ಜ್ ಮಾಡಬೇಕು.
ಹ್ಮ್ ಹ್ಮ್
ಜಡ್ಜ್ ಮಾಡಿ ಅದಕ್ಕೆ ಏನು ತೀರ್ಮಾನ ತಗೋಬೇಕು ದೊಡ್ಡವರು ತಗೋತಾರೆ.
ಹ್ಮ್ ಹ್ಮ್
ಅದರಿಂದ ನಾವು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಎಸ್, ಇದಿಷ್ಟು ಆ ಆಟೋ ಚಾಲಕರ ಮಾತಾಗಿರುವಂಥದ್ದು. ಸದ್ಯಕ್ಕೆ ಸಾರ್ವಜನಿಕರು ಕೂಡ ಏನು ಪ್ರಧಾನಿ ಮಂತ್ರಿಗಳಾಗಿದ್ದಂತಹ ದೇವೇಗೌಡರವರ ಕುಟುಂಬಕ್ಕೆ ಒಂದ್ ರೀತಿ ಇದು ಕಪ್ಪು ಚುಕ್ಕಿಯಾಗಿ ಉಳಿಬೋದು. ಯಾಕಂತಂದ್ರೆ ಅವ್ರದೇ ಆದಂತಹ ಒಂದಿಷ್ಟು ಆಡಳಿತ ವೈಖರಿಗಳಿದೆ, ಆ ದೇಶಕ್ಕೆ ಅವ್ರದೇ ಆದಂತಹ ಒಂದಿಷ್ಟು ಕೊಡುಗೆಗಳಿದೆ, ಪಕ್ಷವನ್ನ ಸಂಘಟನೆಯನ್ನ ಮಾಡ್ಕೊಂಡ್ ಬಂದಿದ್ದಾರೆ, ಒಂದಿಷ್ಟು ಜನಕ್ಕೆ ಸ್ಫೂರ್ತಿಯಾಗಿದ್ದಾರೆ. ಆದ್ರೆ ಇವರ ಒಂದು ಕುಟುಂಬದಲ್ಲಿಯೇ ಈ ರೀತಿಯ ಒಂದು ಒಂದಿಷ್ಟು ಪ್ರಕರಣಗಳು ಬೆಳಕಿಗೆ ಬರ್ತಾ ಇರುವಂತದ್ದು ಸದ್ಯಕ್ಕೆ ಎಲ್ಲರಲ್ಲೂ ಕೂಡ ಸಂಚಲನವನ್ನ ಮೂಡಿಸುವುದರ ಜೊತೆಗೆ ಒಂದ್ ರೀತಿ ಎಲ್ಲರೂ ಕೂಡ ಬೇಜಾರನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕಂತಂದ್ರೆ ದೇವೇಗೌಡರವರಿಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಫ್ಯಾನ್ಸ್ಗಳಿದ್ದಾರೆ. ಅವರ ಒಂದು ಒಂದಿಷ್ಟು ಆಡಳಿತ ವೈಖರಿಗಳನ್ನು ಕೂಡ ನೋಡಿರುವಂತಹ ಒಂದಿಷ್ಟು ಸಾರ್ವಜನಿಕರು ಕೂಡ ಅವ್ರ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ. ಆದ್ರೆ ಈಗ ಪ್ರಜ್ವಲ್ ರೇವಣ್ಣ ಅವ್ರ ಕೇಸ್ ಆಗಿರ್ಬೋದು, ಅಥವಾ ಅವರ ಅಣ್ಣ ಸೂರಜ್ ರೇವಣ್ಣ ಅವರ ಕೇಸ್ ಆಗಿರ್ಬೋದು, ಮತ್ತೆ ರೇವಣ್ಣ ಅವರ ಕೇಸ್ ಆಗಿರ್ಬೋದು, ಈ ರೀತಿಯದ್ನೆಲ್ಲ ನೋಡಿ ಈಗ ಸದ್ಯಕ್ಕೆ ಒಂದ್ ರೀತಿ ಬೇಸರದ ಮಾತುಗಳನ್ನು ಕೂಡ ಸಾರ್ವಜನಿಕರು ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, NAMMA TV MYSURU.